ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೆರಡರ ಹಿಂದಿ ಪೇಪರನ್ನು ಯಾವ ರೀತಿ ಬಿಡಿಸಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ತೊಂಬತ್ತು ಮೂವತ್ತೊಂದರಿಂದ ಮೂವತ್ತೆಂಟನೆಯ ಒಂದು ಪ್ರಶ್ನೆಯ ತನಕ ಗದ್ಯ ಭಾಗವನ್ನು ಓದಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಹುಡುಕಬೇಕು. ಪರ್ಯಾವ ಮೊದಲು ಪ್ರಶ್ನೆಯನ್ನು ಓದು ಓದಿ ಅನಂತರ ಗದ್ಯ ಭಾಗವನ್ನು ಓದ್ಕೊಳ್ ಓದ್ಕೊಳ್ಬೇಕು. पर्यावरण को प्रदूषित करने में प्रमुख कारण है ಅಂತ ಪ್ರಶ್ನೆ ಇದೆ. वन विनाश, जनसंख्या वृद्धि, बढ़ते हुए ಫ್ಯಾಷನ್, ಉಪಯುಕ್ತ ಸಭಿ ಅಂತ ಇದೆ. ಇಲ್ಲಿ ನಾವು ಮೇಲಿನ ಒಂದು ವಾಕ್ಯಕ್ಕೆ ಬಂದರೆ, ಮೊದಲಿನ ಒಂದು ಲೈನ್ಗೆ पर्यावरण को प्रदूषित करने में वन विनाश का भी प्रमुख हाथ है ಅಂತ ಇದೆ ಇಲ್ಲಿ. ಸೊ ಇದು ಸರಿಯಾದ ಉತ್ತರ. ವನ್ ವಿನಾಶದ ಜೊತೆ ಜನಸಂಖ್ಯಾ ವೃದ್ಧಿ, बढ़ते हुए फैशन के कारण मनुष्यों ने वनों का, वृक्षों के का उपयोग ಫರ್ನಿಚರ್ ಇತ್ಯಾದಿ ಅಂತ ಇದೆ. ಸೊ ಇಲ್ಲಿ ಮೂರು ಉತ್ತರಗಳು ಸರಿಯಾಗಿದ್ದು, ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಉಪಯುಕ್ತ ಸಭಿ ಅಂದರೆ ಮೇಲಿನ ಎಲ್ಲವೂ ಅಂತ ಅರ್ಥ. ಔಷಧ ಸಂಪದ ಕಾ ನಾಶ ಇಸ್ಲಿಯೇ ಹೋ ರಹಾ ಹೈ ಅಂತ ಪ್ರಶ್ನೆ ಇದೆ. ಅಧಿಕ ವರ್ಷ, ವನೋं का ವಿನಾಶ, ದಾವ್ ದಾವಾನಲ್, ಔದ್ಯೋಗೀಕರಣ ಅಂತ ಇದೆ. ಮೂವತ್ತೆರಡನೇ ಪ್ರಶ್ನೆ. ಈಗ ನಾವು ಆಲ್ ನಾವು ಈ ಮುಂಚೆ ಇಲ್ಲಿ ಮೇಲಿನ ವಾಕ್ಯಗಳನ್ನು ಓದಿವಿ, ನಾವು ಮುಂದಿನ ವಾಕ್ಯಗಳಿಗೆ ಹೋಗಬೇಕು. ಸೊ ವನೋं का ವಿನಾಶ ಸೆ ಅಂತ ಕ್ಷಣ ಪ್ರಾಕೃತಿಕ ಔಷಧ ಸಂಪದ ಕಾ ಭಿ ನಾಶ ಹೋತಾ है. ಸೊ ಇದಕ್ಕೆ ಸರಿಯಾದ ಉತ್ತರ ವನೋं का ವಿನಾಶ. ಸೊ ಸರಿಯಾದ ಉತ್ತರ ಆಪ್ಷನ್ ಎರಡು. ಭರತ್ ವರ್ಷ ಮೇ ಇಸ್ಕಾ ವಿಶೇಷ ಮಹತ್ವ है ಅಂತ ಪ್ರಶ್ನೆ ಇದೆ. ಈಗ ನಾವು ಆಲ್ರೆಡಿ ಇಲ್ಲಿ ತನಕ ಓದಿವಿ. ಸೊ ಈಗ ನಾವು ಮುಂದೆ ಬರೋಣ. वृक्षों का होता यही कारण कि हमारे भारत हमारे देश भरतवर्ष में प्रकृति पूजा का विशेष महत्व रहा है. ಸೊ ಇದಕ್ಕೆ ಸರಿಯಾದ ಉತ್ತರ ಪ್ರಕೃತಿ ಪೂಜಾ. ಮೂವತ್ತ್ಮೂರನೇ ಪ್ರಶ್ನೆಗೆ. ಮೂವತ್ತ್ನಾಲ್ಕನೇ ಪ್ರಶ್ನೆ, गद्यांश के आधार पर इस वृक्ष की देवत्व भाव से पूजा की जाती है. इमली, देवदार, ಪೀಪಲ್, ನಾರಿಯಲ್ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರವೆಂದರೆ ಇಲ್ಲಿ ನೋಡಿ, ನೀಮ್, ಪೀಪಲ್, ಬರ್ಗದ್, ಆಮ್ಲ, ಆಮ್ ಏಮ್, ತುಳಸಿ ಅಂತ ಇದೆ. ಈ ನಾಲ್ಕು ಮರಗಳಲ್ಲಿ ಸರಿಯಾದ ಉತ್ತರ ಇರೋದಿಲ್ಲಿ ಇಮ್ಲಿ ಇಲ್ಲ, ಅಲ್ಲಿ ಗದ್ಯ ಭಾಗದಲ್ಲಿ ದೇವದಾರ್ ಇಲ್ಲ, ಪೀಪಲ್ ಇದೆ. ಸೊ ಹಾಗಾಗಿ ಸರಿಯಾದ ಉತ್ತರ ಪೀಪಲ್, ನಾರಿಯಲ್ ಅಂತ ಇಲ್ಲ. ಮೂವತ್ತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಪೀಪಲ್. ಪ್ರಕೃತಿ ಸಂತುಲನ್ ಡಗ್ಮಗಾನೆ ಕಾ ಪ್ರಮುಖ ಕಾರಣ है ಅಂದರೆ ಭೀಷಣ ಭೂಚಾಲ್. ಸೊ ಇದು ಸರಿಯಾದ ಉತ್ತರ.
ಇದಕ್ಕೆ ಸಂಬಂಧಿಸಿದ ವ್ಯಾಕರಣ ಅಂಶವನ್ನು ಕೊಟ್ಟಿದ್ದಾರೆ. ನಿಮ್ನಲಿಖಿತ್ ಮೇ ಸೆ ಇಸ್ ಶಬ್ದ ಕೋ ತ್ವ ಪ್ರತ್ಯಯ ಲಗ್ತಾ ಹೈ. ಪ್ರಧಾನ್, ಎರಡನೇ ಆಪ್ಷನ್ ದೇವ್, ಮೂರನೇದು ಪ್ರಕೃತಿ, ನಾಲ್ಕನೇದು ಉಪಯೋಗ. ಇದಕ್ಕೆ ಸರಿಯಾದ ಉತ್ತರವೆಂದರೆ ದೇವತ್ವ. ಇನ್ಮೇ ಸೆ ಯಹ ಶಬ್ದ ಸದಾ ಏಕವಚನ ಮೇ ಪ್ರಯೋಗ ಹೋತಾ ಹೈ. ಏಕವಚನದಲ್ಲಿ ಪ್ರಯೋಗವಾಗುವಂಥ ಒಂದು ಪದ ಶಬ್ದವೆಂದರೆ ವಾಯು, ಮಾನ್ಯತಾ, ವರ್ಷ, ಪೂಜಾ ಅಂತಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ವಾಯು. ವಾಯು ಅಂದರೆ ಗಾಳಿ. ಇತ್ಯಾದಿ ಶಬ್ದಕ್ಕ ಸಂಧಿ ವಿಚ್ಛೇದ್ ಹೇ. ಸಂಧಿಯನ್ನು ಈ ಇತ್ಯಾದಿ ಶಬ್ದವನ್ನು ಬಿಡಿಸ್ಬೇಕು. ಇತ್ಯಾ ಪ್ಲಸ್ ಆದಿ, ಇತಿ ಯಾದಿ, ಇತಿ ಪ್ಲಸ್ ಆದಿ, ಇತ್ಯಾ ಪ್ಲಸ್ the. ಇದು ಸೊ ಇದು ಇದಕ್ಕೆ ಸರಿಯಾದ ಒಂದು ಉತ್ತರವೆಂದರೆ ಇತಿ ಪ್ಲಸ್ ಆದಿ, ಇದು ಸರಿಯಾದ ಉತ್ತರ. ಈಗ ಪದ್ಯ ಅಂಶವನ್ನು ಕೊಟ್ಟಿದ್ದಾರೆ, ಪದ್ಯ ಭಾಗವನ್ನು ಕೊಟ್ಟಿದ್ದು ಪದ್ಯ ಭಾಗವನ್ನು ವನ್ನು ಕೂಡ ನಾವು ಮೊದಲು ಪ್ರಶ್ನೆಯನ್ನು ಓದಿಕೊಂಡು ಅನಂತರ ಪದ್ಯ ಭಾಗಕ್ಕೆ ಹೋಗಬೇಕು. ಇಸ್ ಕವಿತಾ ದ್ವಾರ ಹಮೇ ಯಹ ಸಂದೇಶ್ ಮಿಲ್ತಾ ಹೈ ಅಂತ ಇದೆ. ಸೊ ನಾವು ಈ ಪದ್ಯ ಭಾಗವನ್ನು ಓದ್ಕೊಂಡು ಈ ಪದ್ಯ ಭಾಗದಿಂದ ಯಾವ ಒಂದು ಸಂದೇಶ ಬರುತ್ತೆ ಅಂತ ಇದೆ. ಸೊ ಆ ಸಂದೇಶವನ್ನು ಈ ಪದ್ಯ ಭಾಗವನ್ನು ಓದಿ ಅರ್ಥ ಗ್ರಹಿಸ್ಕೊಂಡ್ರೆ ಅದರ ಅರ್ಥವನ್ನು ಹುಡುಕುವುದರಲ್ಲಿ ಸರಳವಾಗುತ್ತೆ. ಏನು ಪ್ರಶ್ನೆ ಇದೆ? ಶತ್ರು ಕಾ ಉದಾರತಾ ಕಾ ಲಡಾಯಿ ಮಿಟಾನೆ ಕಾ ಆರ್ಥಿಕ ಸಹಾಯಕ ಅಂತ ಇದೆ. ಸೊ ಇದಕ್ಕೆ ಇಲ್ಲಿದೆ ನೋಡಿ, ಉಚಿತ್ ಹಮ್ನೆ ಹಮ್ನೆ छेड़ी जंग भूख से बीमारी से आगे आकर हाथ बटाए बटाए दुनिया सारी हरी भरी धरती को खूनी रंग न लेने देंगे, जंग न होने देंगे। जंग न होने देंगे ಅಂದರೆ हम दोनों है आज पड़ोसी, साथ साथ रहना है, प्यार करे या वार करे दोनों को ही सहना है। तीन बार लड़ चुके लड़ाई कितना महंगा सौदा, रूसी रूसी बम हो या अमेरिकी खून एक बहना बहना है, जो हम हम पर गुजरी बच्चों से संग न होने देंगे, जंग न होने देंगे। जंग न होने देंगे ಲಡಾಯಿ ಮಿಟಾನೆ ಕಾ ಒಂದು ಸಂದೇಶವನ್ನು ಕೊಡುತ್ತೆ. ಸೊ ಅದಕ್ಕೆ ಸರಿಯಾದ ಉತ್ತರ ಲಡಾಯಿ ಮಿಟ್ನೆ ಕಾ. ಲಡಾಯಿ ಇಸ್ಲಿಯೇ ತಿರಸ್ಕಾರ ಕೆ ಯೋಗ್ಯ ಹೈ ಅಂದರೆ ಜನಧನ ಕಿ ಹಾನಿ ಹೋನೆ ಕಾ ಕಾರಣ ತಿರಸ್ಕಾರ. ಇದಕ್ಕೆ ಸರಿಯಾದ ಉತ್ತರ ನಾಲ್ಕನೇ ಆಪ್ಷನ್. ಪ್ಯಾರ್ ಕರೆ ಯಾ ವಾರ್ ಕರೆ ದೋನೋ ಕೋ ಹಿ ಸಹನಾ ಹೈ, ಇಸ್ ಪಂಕ್ತಿ ಕಾ ಆಶಯ ಅಂದರೆ ಪಡೋಸಿ ಹೈ ಸಾಥ್ ಸಾಥ್ ರಹನಾ ಹೈ ಅನ್ನೋದು ಸರಿಯಾದ ಉತ್ತರ. ನಲವತ್ತೆರಡನೇ ಪ್ರಶ್ನೆ, ಆಗೆ ಆಕರ್ ಹಾತ್ ಬಟಾಯೆ ಬಟಾಯೆ ದುನಿಯಾ ಸಾರಿ ಇಸ್ ವಾಕ್ಯ ಕಾ ಅರ್ಥ ಹೈ. ದುನಿಯಾ ಕೆ ಸಭಿ ದೇಶ್ ಹಮ್ಸೆ ಆಹಾರ ಪದಾರ್ಥ ಲೇ ಅನ್ನೋದು ಇದಕ್ಕೆ ಸರಿಯಾದ ಒಂದು ಉತ್ತರ.
ಏಕ್ ಶಬ್ದ ಕಾ ವಿಲೋಮಾರ್ಥಕ ರೂಪ ಹೈ. ವಿಲೋಮ ಅಂದರೆ ವಿರುದ್ಧಾರ್ಥಕ ಪದ. ಏಕ್ ಶಬ್ದ ಕಾ ವಿಲೋಮಾರ್ಥಕ ರೂಪ ಅನೇಕ, ಇದು ಸರಿಯಾದ ಉತ್ತರ. ಇನ್ಮೆ ಸೆ ಯಹ ಈ ಪ್ರತ್ಯಯ ವಾಲಾ ಶಬ್ದ ಹೈ. ಈ ಅಂದರೆ ಇಲ್ಲಿ ಈ ಬರುವಂಥ ಒಂದು ಶಬ್ದ ಯಾವುದು ಅಂತ ಪ್ರಶ್ನೆ ಇದೆ. ಇಲ್ಲಿ ಆದ್ಮಿ ಇದು ಈ ಬಂದಿಲ್ಲ, ಮೋತಿ ಕೂಡ ಇಲ್ಲಿ ಈ ಈ ಇಲ್ಲ, ಲಡಾಯಿ ಒಳಗೈತಿ, ಬಾಯಿ ಒಳಗೈತಿ. ಬಟ್ ಪ್ರತ್ಯಯ ಅನ್ನೋದು ಕನ್ನಡ ಒಳಗೆ ಹೆಂಗೆ ವಿಭಕ್ತಿ ಪ್ರತ್ಯಯಗಳು ಬರ್ತಾವೆ, ಅದೇ ರೀತಿ ಹಿಂದಿ ಒಳಗೆ ಕೂಡ ಪ್ರತ್ಯಯಗಳು ಬರ್ತಾವೆ. ಸೊ ಆ ಈಯನ್ನು ಇಲ್ಲಿ ನಾವು ಆ ಶಬ್ದದ ಜೊತೆ ಹಚ್ಚಬೇಕು, ಬಾಯಿ ಒಳಗೆ ಬರುವುದಿಲ್ಲ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಲಡಾಯಿ. ನಲವತ್ತ ಐದನೇ ಪ್ರಶ್ನೆ, रूस रूसी हो तो भारत भारतीय, ಇಂಡಿಯನ್ ಭಾರತ ಭಾರತೀಯ is right answer. अनपढ़ लोगों के सामने जीवन यापना का क्षेत्र ऐसा रहता है. ಸೊ बहुत ಸಂಕುಚಿತ ಅನ್ನೋದು ಸರಿಯಾದ ಉತ್ತರ. ಭಾಷಾ अधिगम की दृष्टि से मुख्य या प्रधान रूप में इतने कौशल होते हैं. ಸೊ ಭಾಷಾ ಕೌಶಲಗಳು ನಾಲ್ಕು. ಭಾಷಾ ಕೌಶಲಗಳು ಎಷ್ಟಂದರೆ ಚಾರ್. भाषा टू के अधिगम तथा शिक्षण की परिस्थितियों तथा परिवेश को प्रभावित करने वाला ಮುಖ್ಯ ತತ್ವ ಅನ್ನೋದು ಉಪಯುಕ್ತ ಸಭೆ ಅಂದರೆ ಎಲ್ಲ ಮೇಲಿನ ಎಲ್ಲವೂ ಅಂತ. ಸಾಮಾಜಿಕ ತತ್ವ, ಮನೋವೈಜ್ಞಾನಿಕ ತತ್ವ, ಭಾಷಾ ವೈಜ್ಞಾನಿಕ ತತ್ವ ಎಲ್ಲ ಇರೋದ್ರಿಂದ ಉಪಯುಕ್ತ ಸಭೆ ಅಂದರೆ ಮೇಲಿನ ಎಲ್ಲವೂ. किसी भी कार्य को करने का ढंग या तरीके को कहा जाता है ಅಂದರೆ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ವಿಧಿ. ಉದ್ದೀಪಕ್ ಪ್ರತಿಕ್ರಿಯಾ ಸಿದ್ಧಾಂತಕಾರ ಪ್ರತಿಪಾದಕ ಅಂದರೆ Thorndike is right answer. व्यक्ति के समग्र व्यवहार का गुणात्मक परिचय परिचायक को कहते हैं ವ್ಯಕ್ತಿತ್ವ. ಇಲ್ಲಿ ವ್ಯಕ್ತಿ ಕೆ ಸಮಗ್ರ ವ್ಯವಹಾರಕ್ಕೆ ಅಂತಂದರೆ ಸರಿಯಾದ ಉತ್ತರ ವ್ಯಕ್ತಿತ್ವ. व्यक्ति इतिहास विधि का मुख्य उद्देश्य किसी कारण का निदान निदान करना है, यह इनका कथन है. क्रो क्रो तथा क्रो. व्यक्ति इतिहास विधि को मुख्य उद्देश्य ಇದರ ಇನ್ಕಾ ಕಥನ ಅಂದರೆ ಕ್ರೋ ತಥಾ ಕ್ರೋ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, इनमें से यह विकल्प व्यक्ति को मानसिक असंतुलन का कारण बनता है ಅನ್ನೋದು ಭೌತಿಕ ವಾತಾವರಣ, ಪಾರಿವಾರಿಕ ವಾತಾವರಣ, ಸಾಮಾಜಿಕ ವಾತಾವರಣ. ವಿಕಲ್ಪ ವ್ಯಕ್ತಿಗೆ ಮಾನಸಿಕ ಅಸಂತುಲನ ಕಾರಣ ಅಂತಂತಂದರೆ ಇಲ್ಲಿ ಮಾನಸಿಕದ ಒಂದು ಅಸಂತುಲನೆ ಈ ಮೇಲಿನ ಎಲ್ಲ ಅಂಶಗಳು ಕಾರಣವಾಗಿರೋದ್ರಿಂದ ಉಪಯುಕ್ತ ಸಭೆ ಅಂದರೆ ಮೇಲಿನ ಎಲ್ಲವೂ ಅಂತ ಅರ್ಥ. ಕಮರ್ ಕಸ್ನಾ ಮುಹಾವರೆ ಕಾ ಅರ್ಥ ಅಂದರೆ ತಯ್ಯಾರ್ ಹೋನಾ, ಇದು ಸರಿಯಾದ ಉತ್ತರ.
ರೆಡಿ ಆಗುವುದು ಅಂತ. ಲಿಖನ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಅಂದರೆ ಲಿಖಾನ, ದ್ವಿತೀಯ ಪ್ರೇರಣಾರ್ಥಕ ಅಂದರೆ ಲಿಖವಾನ. ಸೊ ಲಿಖಾನ ಕಾ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಅಂದರೆ ಲಿಖಾನ is right answer. Internet का मतलब क्या है? इस वाक्य में प्रयुक्त ವಿರಾಮ ಚಿಹ್ನೆ ಕ್ಯಾ ಹೈ? ವಿರಾಮ ಚಿಹ್ನೆ ಅಂದರೆ ಇದು ಯಾವ ಒಂದು ಲೇಖನ ಚಿಹ್ನೆಯಾಗಿದೆ ಅನ್ನೋದು ಪ್ರಶ್ನೆ ಇದು. ಸೊ ಇದು ಅಲ್ಪ ವಿರಾಮ ಆಗುವುದಿಲ್ಲ, ಪೂರ್ಣ ವಿರಾಮ ಆಗುವುದಿಲ್ಲ, ಪ್ರಶ್ನವಾಚಕ ಆಗುತ್ತೆ. ಸೊ ಅದಕ್ಕೆ ಸರಿಯಾದ ಉತ್ತರ ಪ್ರಶ್ನವಾಚಕ. ಇಲ್ಲಿ ಕನ್ನಡ ಮತ್ತು ಹಿಂದಿ ಒಂದು ವ್ಯಾಕರಣ ಸಿಮಿಲರ್ ಅಂತಂತಂದರೆ ಒಂದೇ ಇರೋದ್ರಿಂದ ನಾವು ಬಹಳ ಬೇಗ ಕನ್ನಡ ವ್ಯಾಕರಣ ನಮಗೆ ಚೆನ್ನಾಗಿ ಗೊತ್ತಿದ್ದರೆ ಹಿಂದಿ ವ್ಯಾಕರಣ ಕೂಡ ಇದು ಸಹಾಯವಾಗ್ಬೋದು ಅಂತ ಅನ್ನೋದು. बालक के ध्वनि संबंधी विकास का प्रथम स्तर है किलकाना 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 बोलना, बबलाना या रोना. ಬಾಲಕ್ಕೆ ಧ್ವನಿ ಸಂಬಂಧಿ ವಿಕಾಸ ಕಾ ಪ್ರಥಮ ಸ್ತರ ಅಂದ್ರೆ ಮಗುವಿನ ಒಂದು ಮೊದಲ ಹಂತ ಅಂತಂತಂದರೆ ಅದು ರೋನ ಅಂದರೆ ಅಳುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಅಂದರೆ ರೋನ, ಅಳುವುದು. विशेष रूप से द्वितीय भाषा के शिक्षण में इसका विशेष महत्व है। प्रश्नोत्तर का, कंठस्थ करने का, गृह कार्य का या मौन वाचन का। सो विशेष रूप से द्वितीय भाषा के शिक्षण में इसका विशेष महत्व है, मतलब प्रश्नोत्तरों का। अग्नि शब्द का पर्यायवाची शब्द पावक है। शशि डैश माता खुश थी, रिक्त स्थान के लिए उचित कारक चिन्ह होगा शशि की। सो शशि की is right answer. ಧನ್ಯವಾದಗಳು.